Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಅಬ್ರಹಾಮನ ಆತ್ಮಿಕ ಪ್ರಯಾಣ ಎಂಬ ಶೀರ್ಷಿಕೆಯ ಆಧಾರದ ಮೇಲೆ ಅಬ್ರಹಾಮನ ಜೀವನದ ಒಂದು ಸಂಘಟನೆಯನ್ನು ಆಧಾರ ಮಾಡಿಕೊಂಡು ಇವತ್ತಿನ ಆಧ್ಯಾತ್ಮಿಕ ಜೀವನಕ್ಕೆ ಅಬ್ರಹಾಮನ ಹಿಂದಿನ ಆತ್ಮಿಕ ಪ್ರಯಾಣ ಯಾವ ರೀತಿ ಮಾದರಿಯಾಗಿದೆ ಹಾಗೂ ಅಬ್ರಹಾಮನ ಮಾದರಿಕರವಾದ ಜೀವನ ಇವತ್ತಿನ ಆಧ್ಯಾತ್ಮಿಕ ಜೀವನಕ್ಕೆ ಒಂದು ಹೊಸ ಮಾರ್ಗವನ್ನು ಹಾಗೂ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ಒಂದು ಯಶಸ್ವಿಯಾದಂಥ ಆಧ್ಯಾತ್ಮಿಕ ಜೀವನ ನಾವು ಯಾವ ರೀತಿ ಜೀವಿಸಬೇಕು ಎಂಬುದು ಇವತ್ತಿನ ಸಂಚಿಕೆಯಲ್ಲಿ ನಾವು ಕಲಿತುಕೊಳ್ಳೋಣ. ಹಾಗಾದರೆ ತಡ ಮಾಡದೆ ಇವತ್ತಿನ ಸಂಚಿಕೆಗೆ ನಾವೆಲ್ಲರೂ ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ಸತ್ಯವೇದ ಪುಸ್ತಕದಿಂದ ಆದಿಕಾಂಡ 22ನೇ ಅಧ್ಯಾಯದಲ್ಲಿ ನಾವು ಗಮನಿಸಿದಾಗ ಅಲ್ಲಿ ಒಂದು ಚಿಕ್ಕ ಸಂಘಟನೆಯನ್ನು ನಾವು ಕಾಣುತ್ತೇವೆ. ಅದೇನಂತಂದರೆ, ಅಬ್ರಹಾಮನಿಗೆ ದೇವರು ತನ್ನ ಒಬ್ಬನೇ ಮಗನಾದಂಥ ಇಸಾಕನನ್ನು ಸರ್ವಾಂಗ ಹೋಮವಾಗಿ ಬಲಿಯಾಗಿ ನೀಡಬೇಕೆಂದು ದೇವರು ಆದೇಶಿಸುತ್ತಾರೆ. ಅದಕ್ಕೆ ವಿಧೇಯನಾದಂಥ ಅಬ್ರಹಾಮನು ದೇವರ ಚಿತ್ತದಂತೆ ತನ್ನ ಮಗನನ್ನು ಬಲಿಯಾಗಿ ಸಮರ್ಪಿಸಲು ದೇವರು ತಿಳಿಸಿದಂತಹ ಮೋರಿಯ ಬೆಟ್ಟಕ್ಕೆ ಹೋಗುತ್ತಾನೆ. ಈ ಪ್ರಯಾಣದ ಸಂದರ್ಭವನ್ನು ಆಧಾರ ಮಾಡಿಕೊಂಡು ಇವತ್ತಿನ ಸಂದೇಶ ಭಾಗವನ್ನು ನೀಡಲಾಗುತ್ತದೆ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವಾ? ಅಬ್ರಹಾಮನ ಆತ್ಮಿಕ ಪ್ರಯಾಣವನ್ನು ಇವತ್ತಿನ ಆಧ್ಯಾತ್ಮಿಕ ಜೀವನದ ಪ್ರಯಾಣಕ್ಕೆ ನಾವು ಹೋಲಿಸುತ್ತಾ ಇವತ್ತಿನ ಸಂದೇಶವನ್ನು ನಾವೆಲ್ಲರೂ ಆಲಿಸೋಣ. ಅಬ್ರಹಾಮನ ಆತ್ಮಿಕ ಪ್ರಯಾಣದ ಬಗ್ಗೆ ಇನ್ನೂ ವಿವರವಾಗಿ ತಿಳಿದುಕೊಳ್ಳಬೇಕೆಂಬ ಕುತೂಹಲ ನಿಮಗಿದ್ದರೆ ಆದಿಕಾಂಡ 22ನೇ ಅಧ್ಯಾಯ ದೈವ ವಚನಗಳು 1ರಿಂದ 10 ಒಂದ್ಸಲ ನೀವು ಓದಿದರೆ ಅಲ್ಲಿ ನಿಮಗೆ ವಿವರವಾಗಿ ಆ ಒಂದು ಪ್ರಯಾಣದ ಬಗ್ಗೆ ಮನದಟ್ಟಾಗುತ್ತದೆ. ಈ ಸಂದೇಶದ ಮೊದಲನೆಯ ಅಂಶ 22ನೇ ಅಧ್ಯಾಯ 4ನೇ ವಚನ.
ದೇವರು ಹೇಳಿದ ಸ್ಥಳಕ್ಕೆ ಹೊರಟನು ಮೂರನೆಯ ದಿನದಲ್ಲಿ. ಅಂದರೆ ದೇವರು ಅಬ್ರಹಾಮನಿಗೆ ತಿಳಿಸಿದಂತಹ ಸ್ಥಳಕ್ಕೆ ಅಬ್ರಹಾಮನು ತಲುಪಲು 3 ದಿನಗಳಾಯಿತು. ಅಂದರೆ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ದೇವರೊಂದಿಗೆ ತುಂಬ ದೂರ ಪ್ರಯಾಣ ಮಾಡಬೇಕಾಗುತ್ತದೆ. ಈ ಮೊದಲನೇ ಅಂಶ ನಮಗೆ ತಿಳಿಸೋದೇನಂತಂದರೆ, ದೇವರೊಂದಿಗೆ ಪ್ರಯಾಣ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಬಹುದೂರ ಮಾಡಬೇಕಾಗುತ್ತದೆ. ಮತ್ತೊಂದು ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂತಂದರೆ, ದೇವರು ಎಷ್ಟೇ ದೂರ ನಮ್ಮನ್ನು ನಡೆಸಿದ್ರೂ ನಾವು ದೇವರೊಂದಿಗೆ ಅಬ್ರಹಾಮನಂತೆ ವಿಧೇಯರಾಗಿ ಸಮರ್ಪಿಸಿಕೊಂಡು ನಡೆಯಲು ಸಿದ್ಧರಾಗಿರಬೇಕು. ಅಬ್ರಹಾಮನು ದೇವರ ಮಾತನ್ನು ಕೇಳಿ ದೇವರೊಂದಿಗೆ ನಡೆಯಲು ಪ್ರಾರಂಭಿಸಿದನು. ಅದರಂತೆ ನಾವು ಸಹ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ದೇವರ ಮಾತನ್ನು ಕೇಳಿ ದೇವರು ಮಾರ್ಗದರ್ಶಿಸುವಂಥ ಮಾರ್ಗದಲ್ಲಿ ನಾವು ನಡೆಯುವಂಥ ಸಂದರ್ಭದಲ್ಲಿ ಈಗ ನಾವು ಸಹ ಅಬ್ರಹಾಮನು ಏನೆಲ್ಲ ಆ ಮಾರ್ಗದಲ್ಲಿ ಹೊತ್ತು ಸಾಗಿದನೋ ಅದನ್ನು ನಾವು ಒಂದೊಂದೇ ಈಗ ತಿಳಿದುಕೊಳ್ಳೋಣ. ಹಾಗೂ ನಾವು ಕೂಡ ಆಧ್ಯಾತ್ಮಿಕ ಜೀವನದಲ್ಲಿ ದೇವರೊಂದಿಗೆ ನಡೆಯುವಾಗ ಏನೆಲ್ಲ ನಾವು ಸಹ ಹೊತ್ತು ಸಾಗಬೇಕು ದೇವರೊಂದಿಗೆ ಅನ್ನೋದನ್ನು ಈಗ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ಅಬ್ರಹಾಮನು ದೇವರೊಂದಿಗೆ ನಡೆಯುವಂಥ ಸಂದರ್ಭದಲ್ಲಿ ಏನೆಲ್ಲ ಆ ಮಾರ್ಗದಲ್ಲಿ ಹೊತ್ತು ಸಾಗಿದನು ಎಂಬುದನ್ನು ನಾವು ಮೊದಲನೇದಾಗಿ ತಿಳಿದುಕೊಳ್ಳೋಣ ವಾಕ್ಯದ ಮೂಲಕ. ಆದಿಕಾಂಡ 22ನೇ ಅಧ್ಯಾಯ 6ನೇ ವಚನವನ್ನು ಒಂದು ಸಲ ನಾವು ಓದಿಕೊಳ್ಳೋಣ. ಆಗ ಅಬ್ರಹಾಮನು ಯಜ್ಞಕ್ಕೆ ಬೇಕಾದ ಕಟ್ಟಿಗೆಯನ್ನು ತನ್ನ ಮಗನಾದ ಇಸಾಕನ ಮೇಲೆ ಹೊರಿಸಿ ತನ್ನ ಕೈಯಲ್ಲೇ ಬೆಂಕಿಯನ್ನು ಕತ್ತಿಯನ್ನು ತೆಗೆದುಕೊಂಡ ನಂತರ ಅವರಿಬ್ಬರು ಹೊರಟು ಹೋದರು. ಈಗ ನಾವು ಈ ಆತ್ಮಿಕ ಪ್ರಯಾಣದಲ್ಲಿ ಅಬ್ರಹಾಮನು ಹೊತ್ತು ಸಾಗಿದಂತಹ ಕಟ್ಟಿಗೆ, ಕತ್ತಿ, ಬೆಂಕಿ ಇವು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಯಾವುದಕ್ಕೆ ಸಾದೃಶ್ಯವಾಗಿದೆ ಎಂದು ಒಂದೊಂದಾಗಿ ತಿಳಿದುಕೊಳ್ಳೋಣ. ಈಗಾಗಲೇ ವಾಕ್ಯದಲ್ಲಿ ನಾವೆಲ್ಲರೂ ತಿಳಿದುಕೊಂಡ ಹಾಗೆ ಮೊದಲನೇದಾಗಿ ಅಬ್ರಹಾಮನು ಯಜ್ಞಕ್ಕೆ ಬೇಕಾದ ಕಟ್ಟಿಗೆ. ಈ ಕಟ್ಟಿಗೆ ಆಧ್ಯಾತ್ಮಿಕ ಜೀವನದಲ್ಲಿ ಯಾವುದಕ್ಕೆ ಸಾದೃಶ್ಯವಾಗಿದೆ ಎಂಬುದನ್ನು ನಾವು ಮೊದಲನೇದಾಗಿ ತಿಳಿದುಕೊಳ್ಳೋಣ. ಕಟ್ಟಿಗೆ ನೋಡಿ, ತಾನು ಸುಟ್ಟು ಬೂದಿ ಆಗ್ತಾಯಿದ್ರು ಇನ್ನೊಬ್ಬರಿಗೆ ಬೆಂಕಿಯನ್ನು ಕೊಡುತ್ತೆ. ಅಂದರೆ ಈ ಕಟ್ಟಿಗೆ ತ್ಯಾಗಕ್ಕೆ ಸಾದೃಶ್ಯವಾಗಿದೆ.
ಇನ್ನೊಂದು ಒಳ್ಳೆ ಮಾತಲ್ಲಿ, ಒಳ್ಳೆ ಉದಾಹರಣೆಯೊಂದಿಗೆ ವಿವರಿಸುವುದಾದರೆ, ಕಟ್ಟಿಗೆ ಶಿಲುಬೆಗೆ ಗುರುತಾಗಿದೆ. ಕಟ್ಟಿಗೆ ಶಿಲುಬೆಯ ಮೇಲೆ ದೇವರು ಮಾಡಿದ ತ್ಯಾಗಕ್ಕೆ ಸಾದೃಶ್ಯವಾಗಿದೆ. ಈ ಕಟ್ಟಿಗೆ ನಮಗೆ ಏನನ್ನು ಸೂಚಿಸುತ್ತದೆ ಅಂದರೆ ತ್ಯಾಗವನ್ನು ಸೂಚಿಸುತ್ತದೆ, ತ್ಯಾಗಕ್ಕೆ ಸಂಕೇತವಾಗಿದೆ. ಅಂದರೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಸಹ ದೇವರೊಂದಿಗೆ ನಡೆಯುವಂಥ ಸಂದರ್ಭದಲ್ಲಿ ಎಂತಹ ತ್ಯಾಗ ಮಾಡಲಿಕ್ಕೂ ನಾವು ಸಹ ಸಿದ್ಧರಾಗಿರಬೇಕು ಎಂಬುದು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಅಬ್ರಹಾಮನು ತನ್ನ ಆತ್ಮಿಕ ಪ್ರಯಾಣದಲ್ಲಿ ಹೊತ್ತು ಸಾಗಿದಂತಹ ಮತ್ತೊಂದು ವಸ್ತು ಏನಂದರೆ ಬೆಂಕಿ. ಬೆಂಕಿ ನಮ್ಮ ಇಂದಿನ ಆಧ್ಯಾತ್ಮಿಕ ಜೀವನಕ್ಕೆ ಯಾವುದಕ್ಕೆ ಸಾದೃಶ್ಯವಾಗಿದೆ ಅಂದರೆ ಪವಿತ್ರಾತ್ಮರಿಗೆ, ಪವಿತ್ರಾತ್ಮನ ಅಭಿಷೇಕಕ್ಕೆ ಸಾದೃಶ್ಯವಾಗಿದೆ. ನಾವು ಸಹ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಪವಿತ್ರಾತ್ಮನ ಅಭಿಷೇಕವನ್ನು ಹೊತ್ತು ಸಾಗಬೇಕೆಂದು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಅಬ್ರಹಾಮನು ತನ್ನ ಆತ್ಮಿಕ ಪ್ರಯಾಣದಲ್ಲಿ ಹೊತ್ತು ಸಾಗಿದಂತಹ ಮತ್ತೊಂದು ವಸ್ತು ಕತ್ತಿಯಾಗಿದೆ. ಈ ಕತ್ತಿಯು ಇವತ್ತಿನ ಅಥವಾ ಇಂದಿನ ಆಧ್ಯಾತ್ಮಿಕ ಜೀವನಕ್ಕೆ ವಾಕ್ಯಕ್ಕೆ ಸಾದೃಶ್ಯವಾಗಿದೆ. ಸೊ ನಾವು ಆಧ್ಯಾತ್ಮಿಕ ಜೀವನದಲ್ಲಿ, ಆತ್ಮಿಕ ಪ್ರಯಾಣದಲ್ಲಿ ಸಾಗುವಂಥ ಸಂದರ್ಭದಲ್ಲಿ ದೇವರ ವಾಕ್ಯವನ್ನು ಹೊತ್ತವರಾಗಿ ಸಾಗಬೇಕು ಎಂಬುದನ್ನು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಯಾಕೆ ನಾವು ವಾಕ್ಯವನ್ನು ಹೊತ್ತು ಸಾಗಬೇಕೆಂದರೆ, ಆತ್ಮಿಕ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಸಮಸ್ಯೆಗಳು ಒದಗಿ ಬಂದಾಗ ವಾಕ್ಯವು ಆ ಸಮಸ್ಯೆಗಳನ್ನು ಸೀಳಿಕೊಂಡು ಮುಂದೆ ಹೋಗಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ 14ನೇ ಅಧ್ಯಾಯ ವಿಮೋಚನಾ ಕಾಂಡದಲ್ಲಿ ಇಸ್ರಾಯೇಲರು ದೇವರ ಮಾತಿನಂತೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಸಮುದ್ರವು ಅವರ ಮುಂದೆ ಬರುತ್ತದೆ. ಅಂತಹ ಸಂದರ್ಭದಲ್ಲಿ ಮೋಶೆಯು ದೇವರಿಗೆ ಮೊರೆ ಇಡುತ್ತಾನೆ. ಆಗ ದೇವರು ಮೋಶೆಗೆ ತನ್ನ ಕೈಯಲ್ಲಿರುವಂಥ ಕೋಲಿನಿಂದ ಸಮುದ್ರವನ್ನು ವಿಭಾಗಿಸಲು ತಿಳಿಸುತ್ತಾರೆ. ಅಂದರೆ ಮೋಶೆಗೆ ದೇವರ ಮಾತು, ಆ ಮಾತಿನಂತೆ ಆ ಮೋಶೆ ಸಮುದ್ರವನ್ನು ತನ್ನ ಕೋಲಿನಿಂದ ವಿಭಾಗಿಸುತ್ತಾನೆ. ಅಂದರೆ ದೇವರ ಮಾತು ಏನಾಗಿದೆ ಅಂದರೆ ವಾಕ್ಯ. ನೋಡಿ, ದೇವರ ವಾಕ್ಯ ಏನು ಮಾಡ್ತು? ಸಮುದ್ರವನ್ನು ವಿಭಾಗಿಸಿತು. ಅದರಂತೆ ನಾವು ಸಹ ದೇವರೊಂದಿಗೆ ನಡೆಯುವಂಥ ಸಂದರ್ಭದಲ್ಲಿ ನಮಗೆ ತಕ್ಕ ಹಾಗೆ ದೇವರು ನಮ್ಮ ಆತ್ಮಿಕ ಪ್ರಯಾಣಕ್ಕೆ ಬೇಕಾದಂಥ ವಾಕ್ಯಗಳನ್ನು ಕೊಡ್ತಾ ಇರ್ತಾರೆ. ಅದನ್ನು ನಾವು ಹಿಡಿದುಕೊಂಡು ಸಾಗಬೇಕು ಎಂದು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಈಗ ನಾವು ಈ ಸಂದೇಶದ ಮುಂದಿನ ಅಂಶಕ್ಕೆ ಹೋಗೋಣ. 22ನೇ ಅಧ್ಯಾಯ 7ನೇ ವಚನವನ್ನು ಒಂದು ಸಲ ನಾವು ಓದಿಕೊಳ್ಳೋಣ. ಅಪ್ಪ ಎಂದು ಕರೆಯಲು ಅಬ್ರಹಾಮನು, ಏನು ಮಗನೇ ಅಂದನು. ಇಸಾಕನು, ಇಗೋ, ಬೆಂಕಿಯೂ ಕಟ್ಟಿಗೆಯೂ ಉಂಟು, ಆದರೆ ಹೋಮಕ್ಕೆ ಬೇಕಾದ ಕುರಿ ಎಲ್ಲಿ ಎಂದು ಕೇಳಿದ್ದಕ್ಕೆ ಅಬ್ರಹಾಮನು, ಮಗನೇ, ಹೋಮಕ್ಕೆ ಬೇಕಾದ ಕುರಿಯನ್ನು ದೇವರೇ ಒದಗಿಸುವನು ಅಂದನು. ಈ ವಾಕ್ಯ ನಮಗೆ ತಿಳಿಸುವುದೇನಂತಂದರೆ, ಅಬ್ರಹಾಮನ ನಂಬಿಕೆಯನ್ನು ನಮಗೆ ವಿವರಿಸುತ್ತದೆ. ನಾವು ಸಹ ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ದೇವರೊಂದಿಗೆ ನಡೆಯುವಂಥ ಸಂದರ್ಭದಲ್ಲಿ ಅಬ್ರಹಾಮನಂತೆ ನಂಬಿಕೆ ವಿಶ್ವಾಸ ಉಳ್ಳವರಾಗಿ ನಡೆಯಬೇಕೆಂದು ಈ ಅಂಶವು ನಮಗೆ ತಿಳಿಸಿಕೊಡುತ್ತದೆ. ಈ ಸಂದೇಶದ ಕೊನೆಯ ಅಂಶಕ್ಕೆ ನಾವು ಹೋಗೋಣ. 22ನೇ ಅಧ್ಯಾಯ 4ನೇ ವಚನ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ದೇವರು ಹೇಳಿದ ಸ್ಥಳಕ್ಕೆ ಹೊರಟನು. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಅಬ್ರಹಾಮನು ದೇವರು ತಿಳಿಸಿದಂತೆ ತನ್ನ ಸ್ಥಳವನ್ನು ಬಿಟ್ಟು ದೇವರು ತಿಳಿಸಿದ ಸ್ಥಳಕ್ಕೆ ಹೊರಟನು. ಅಂದರೆ ಇದರ ಮಾರ್ಮಿಕ ಸತ್ಯ, ತನ್ನ ಸ್ಥಳವನ್ನು ಬಿಟ್ಟು ದೇವರು ತಿಳಿಸಿದಂಥ ಸ್ಥಳ ಅಂದರೆ ತನ್ನ ಚಿತ್ತವನ್ನು ಬಿಟ್ಟು ದೇವರ ಚಿತ್ತದಂತೆ ನಡೆದನು. ಹಾಗೂ ಇಲ್ಲಿ ಗಮನಿಸಬೇಕಾದಂಥ ಮತ್ತೊಂದು ಅಂಶ ಏನಂತಂದರೆ, ನಾವು ಆಧ್ಯಾತ್ಮಿಕ ಜೀವನದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ದೇವರೊಂದಿಗೆ ದೇವರು ನಮಗೆ ಯಾವ ಸ್ಥಳಕ್ಕೆ ಹೋಗಲಿಕ್ಕೆ ತಿಳಿಸ್ತಾರೋ ನಾವು ಸಹ ದೇವರೊಂದಿಗೆ ಆ ಸ್ಥಳಕ್ಕೆ ಹೋಗಬೇಕು. ನಾವು ಸಹ ನಮ್ಮ ಚಿತ್ತವನ್ನು ಬಿಟ್ಟು ದೇವರ ಚಿತ್ತವನ್ನು ನೆರವೇರಿಸಬೇಕೆಂಬುದು ಈ ಅಂಶ ನಮಗೆ ತಿಳಿಸಿಕೊಡುತ್ತದೆ. ಈ ಸಂದೇಶದ ಮತ್ತೊಂದು ಕೊನೆಯ ಅಂಶ ಏನಂತಂದರೆ, ವಾಕ್ಯದಲ್ಲಿ ನಾವು ಓದಿ ತಿಳಿದುಕೊಳ್ಳೋಣ. 22ನೇ ಅಧ್ಯಾಯ 16ನೇ ವಚನ, ನಿನ್ನ ಒಬ್ಬನೇ ಮಗನನ್ನು ಸಮರ್ಪಿಸುವುದಕ್ಕೆ ಹಿಂತೆಗೆಯದೆ ಹೋದದ್ದರಿಂದ ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ತನ್ನ ಒಂದೇ ಮಗನನ್ನು ಅಬ್ರಹಾಮನು ಸಮರ್ಪಿಸಿದನು.
ಈ ವಾಕ್ಯ ನಮಗೆ ತಿಳಿಸುವುದೇನೆಂದರೆ, ನಾವು ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ದೇವರೊಂದಿಗೆ ನಡೆಯುವಂಥ ಸಂದರ್ಭದಲ್ಲಿ ಸಮರ್ಪಣೆ ತುಂಬ ಅವಶ್ಯಕವಾಗಿ ಬೇಕು. ಸಮರ್ಪಣೆ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಆ ಭಕ್ತಿ ವೃದ್ಧಿಯಾಗುತ್ತದೆ ಹಾಗೂ ಆತ್ಮಿಕ ಪ್ರಯಾಣ ಯಶಸ್ವಿಯಾಗುತ್ತದೆ. ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂತಹ ಈ ಎಲ್ಲ ಅಂಶಗಳನ್ನು ನಾವು ಸಹ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪರಿಪಾಲಿಸಿದಾಗ ಹಾಗೂ ಅದನ್ನು ಅಳವಡಿಸಿಕೊಂಡು ನಡೆದಾಗ ಮಾತ್ರ ನಮ್ಮ ಆತ್ಮಿಕ ಪ್ರಯಾಣ ಯಶಸ್ವಿಯಾಗುತ್ತದೆ ಹಾಗೂ ನಮ್ಮ ಆಧ್ಯಾತ್ಮಿಕ ಜೀವನ ಪರಿಪೂರ್ಣವಾಗುತ್ತದೆ ಎಂದು ತಿಳಿಸುತ್ತಾ, ದೇವರು ಕೊಟ್ಟಂತಹ ಈ ಮಹಾಕೃಪೆಗಾಗಿ ಎಲ್ಲ ಘನ ಮಾನ ಮಹಿಮೆ ದೇವರಿಗೆ ಸಲ್ಲಿಸುತ್ತಾ ಈ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.